ವಿಜಯನಗರದ NPS ಶಾಲೆ ಹತ್ತಿರ ಕಾರ್ಯನಿರ್ವಹಿಸುತ್ತಿರುವ ಅಕ್ಷರ ಅಕಾಡೆಮಿ ಕೈರಾ ಪ್ರಿ-ಸ್ಕೂಲ್ ಸಹಯೋಗದೊಂದಿಗೆ ನಡೆಸಲಾಗುತ್ತಿರುವ ಡೇ ಕೇರ್ ಸೆಂಟರ್ ವತಿಯಿಂದ 2026–27ನೇ ಸಾಲಿನ ವಾರ್ಷಿಕೋತ್ಸವ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮವನ್ನು ಕೈರಾ ಸಂಸ್ಥಾಪಕರಾದ ಅಶ್ವಥ್ ಗೌಡರ ಅನುಪಸ್ಥಿತಿಯಲ್ಲಿ ಕಲ್ಪನಾ ಹಾಗೂ ಮಧುಸೂದನ್ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೆ.ಎಂ ಸಾಗರ್, ಮಧುಸೂದನ್ ಹಾಗೂ ನಾಗಾಭರಣ, ಶಮಂತಮಣಿ, ಗೀತಾ ಪದ್ಮನಾಭ್ ಅವರು ಮಕ್ಕಳ ಪ್ರತಿಭೆ ಹಾಗೂ ಶಾಲೆಯ ಶೈಕ್ಷಣಿಕ ಸೇವೆಯನ್ನು ಪ್ರಶಂಸಿಸಿದರು.
ಮಕ್ಕಳುಗಳ ನೋಡ್ತಾ ಇದ್ರೆ ನನಗೆ ನಮ್ಮ ವಿಶ್ವಮಾನವ ಕವಿ ಕುವೆಂಪು ಅವರ ಮಾತು ನೆನಪಾಗುತ್ತೆ. ಅವರೊಂದ್ ಕಡೆ ಹೇಳ್ತಾರೆ, ಸ್ಫೂರ್ತಿ ಎಂಬ ಕರು ಪ್ರತಿಭೆಗೆ ಬಾಯಿಕ್ಕಲು, ಹಾಲಿಳಿಯುವುದು ಕೆಚ್ಚಲಿಂದ ಹಾಲಿಳಿಯುವುದು ಕವಿ ಪಾತ್ರೆ ಒಳಗೆ ಅಂತ ಹೇಳ್ತಾರೆ. ಏನಿದು ಡಿಫ್ರೆಂಟ್ ಆಗಿದೆಯಲ್ಲ, ಸ್ಫೂರ್ತಿ ಅಂತೀರಾ, ಕರು ಅಂತೀರಾ, ಪ್ರತಿಭೆ ಅಂತೀರಾ, ಹಾಲು ಅಂತೀರಾ, ಕೆಚ್ಚಲು ಅಂತೀರಾ. ನಮ್ಮ ಕವಿನೇ ಹಂಗೆ, ಇಲ್ಲ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ತಿತ್ತ ಅವ್ರಿಗೆ? ಇಲ್ಲಿ ಇದೇ ಇಲ್ಲ, ನಮ್ಮ ಮುಂದೆ ಆಟ ಆಡ್ತಾ ಇರೋ ಮಕ್ಳುಗಳಿದಾರಲ್ಲ, ಇವರೇ ನಮ್ಮ ಸ್ಫೂರ್ತಿಯ ಕರುಗಳು. ನಮ್ಮ ಹಳ್ಳಿಗಾಡಿನಿಂದ ಬಂದಿದ್ರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಅಲ್ಲಿ ನೀವು ಹೋಗಿ ನಮ್ಮ ಹಸುಗಳತ್ತ ಹಾಲ್ನ ನೀವು ನೀವುದ್ರೂ ಬರಲ್ಲ ಅದು. ಅದೇ ಕುಣ್ಕೊಂಡು ಕುಣ್ದಾಡ್ಕೊಂಡು ಹೋಗಿ ಕೆಚ್ಚಲಿಗೆ ಬಾಯಿ ಹಿಡ್ದಿದಂಗೆ ಕರು ಹಾಲು ಇಳಿದು ಬಿಡುತ್ತೆ. ಹಂಗೆ ಹಂಗೆ ಈ ಪ್ರತಿಭೆ ಇರುವಂಥ ಮಕ್ಳುಗಳಿಗೆ, ಈ ಸ್ಫೂರ್ತಿಯ ಕರುಗಳಿಗೆ ಜೊತೆ ಒಂದು ಕೆಲಸ ಮಾಡುವಂಥ ಸಮಯ ಇರ್ಬೋದು, ಅಥವಾ ಅವ್ರಿಗೆ ತೊಡಗಿಸ್ಕೊಳ್ಳುವಂಥದ್ದು, ಆ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಬೆಳೆಸಿ ಅವ್ರ ಪ್ರತಿಭೆನ ಅನಾವರಣ ಮಾಡುವಂಥ ಒಂದು ಕೆಲಸದ ಕಾಯಕದಲ್ಲಿ ನಮ್ಮ ಫೌಂಡರು ಹಾಗೂ ಕೋ ಫೌಂಡರ್ ತೊಡಗಿಸ್ಕೊಂಡಿದ್ದಾರೆ. ಅದು ತುಂಬ ಖುಷಿಯಾದ ವಿಚಾರ ಅಂತ ನಾನು ಭಾವಿಸ್ತೀನಿ.
ಒಂದು ನಮ್ಮ ಕೈರಾ ಸ್ಕೂಲ್ನ MD ಕಲ್ಪನಾ ಅವ್ರ ಜೊತೆ ಒಂದು ಸೆಲ್ಫಿ ತಗೋಬೇಕು. ಇರಿ ಇರಿ, ನಾನು ಹೇಳ್ತೀನಿ, 3 2 1 ಹೇಳ್ತೀನಿ ಇರಿ. ಕಲ್ಪನಾ ಅವ್ರ ಜೊತೆ ಒಂದು ಸೆಲ್ಫಿ ತಗೋಬೇಕು. ಎರಡನೇದು ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕೊಂಡಿರೋರ್ ಜೊತೆ ಒಂದು ಸೆಲ್ಫಿ ತಗೋಬೇಕು. ಯಾರಾದ್ರೂ ಬ್ಲ್ಯಾಕ್ ಕಲರ್ ಡ್ರೆಸ್ ಎನಿಬಡಿ ಅವ್ರ ಜೊತೆ ಒಂದು ಸೆಲ್ಫಿ ತಗೋಬೇಕು. ಮೂರನೇದು ಪುಟಾಣಿ Big round of applause, audience. ಜೋರು ಚಪ್ಪಾಳೆ ಬರ್ಬೇಕು.
ಮಕ್ಕಳುಗಳಿಗೆ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟಿದೆ. ಯಾವ ತಂದೆ ತಾಯಿ ನೋಡಿ ಮಕ್ಕಳನ್ನ ಓದು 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 ಇದೊಂದು ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ. ಮಕ್ಳುಗಳನ್ನ ಅವರು ಈ ಬಾಲ್ಯದಲ್ಲಿ ಬಾಲ್ಯನ ಅನುಭವಿಸ್ಬೇಕು. ಅವರು ಓದೋದು ಒಂದು ಭಾಗ ಇದೆ, ಆದರೆ ಅತಿಯಾಗಿ ಓದೋದ್ರ ಬಗ್ಗೆ ಮಕ್ಳಿಗೆ ಏನಾಗುತ್ತೆ, ವಿಕಸನ ಆಗೋದು ಕಡಿಮೆ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಮಕ್ಕಳಿಗೆ ನೀವು ಆದಷ್ಟು ಸಂಸ್ಕಾರ ಕಲಿಸಿ, ಭಾಷಾಭಿಮಾನ ಕಲಿಸಿ, ನಾಡು ನುಡಿ ಜಲ ಇದ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಕೊಡಿ. ಈಗ ಏನಾಗ್ತಾ ಇದೆ, ನಾವು ಈಗ ಗೌರ್ಮೆಂಟ್ ಸರ್ವಿಸಲ್ಲಿ ಇರೋದ್ರಿಂದ ನಾವು ನೋಡ್ತಾ ಇದೀವಿ, ಬಹಳಷ್ಟು ಜನ ಎಜುಕೇಟೆಡ್ಸ್ ಇದ್ದಾರೆ ವಿಜಯನಗರ ಫೋರ್ ಸ್ಟೇಜಲ್ಲಿ. ಆದರೆ ನೀವು ಕಸ ನೋಡಿ ಎಲ್ಲಂದ್ರಲ್ಲಿ ಬಿದ್ದಿದೆ. ಕಾರಣ ಏನು ಅಂದರೆ, ಈ ಕಸನ ನಾವು ಉತ್ಪತ್ತಿ ಮಾಡೋದ್ರಿಂದ ಏನು ಹಾನಿ ಆಗುತ್ತೆ ಅನ್ನೋ ಅರಿವು ನಮ್ಮ ನಾಗರಿಕರಿಗೆ ಇಲ್ಲ. ಸೊ ಆದಷ್ಟು ಮಿತವ್ಯಯವಾಗಿ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು, ಕಸ ಜನರೇಟ್ ಮಾಡೋದನ್ನ ಕಡಿಮೆ ಮಾಡಬೇಕು, ಕಸ ಎಲ್ಲದರಲ್ಲಿ ಹಾಕಬಾರ್ದು. ಇದೆಲ್ಲನೂ ಮಕ್ಕಳಿಗೆ ಚಿಕ್ಕದ್ರಿಂದ ನಾವು ಹೇಳ್ತಾ ಬಂದರೆ ಮುಂದೊಂದು ದಿನ ನಮ್ಮ ದೇಶ ಕೂಡ ಈ ಮುಂದುವರೆದ ದೇಶಗಳ ಜೊತೆನಲ್ಲಿ ಸೇರ್ಕೊಳ್ಳುತ್ತೆ.
And Malathi ma'am. PKG graduation ಅನ್ನ ಮುಗಿಸಿ ನಮ್ಮ Kaira school and day care centre ಇಂದ ಹೊರಹೊಮ್ಮಿರುವಂತ ಎಲ್ಲ ಪ್ರಿ ಕೆಜಿ ಗ್ರಾಜುಯೇಟ್ಸ್ ಮುಚ್ಚರಿಗೆ ಬರ್ಲಿ. ಒಬ್ಬ ಲೀಡರ್ ಅನ್ನೋ ನೋಡ್ಬೇಕು ಅವರು. ಕಾಟನ್ ಕ್ಯಾಂಡಿ ಪುಟಾಣಿಗಳು.
H C go Rook H Rook search change ಸ ಸಿ ನಿ.